60 ರೂಪಾಯಿಗೆ ಒಂದೊಂದು ತೆಂಗಿನಕಾಯಿ ಆಗೈತಂತೆ. ನೀವು ಸುಮಾರು ಬಿಟ್ರೆ ನನಗೆ ಎಷ್ಟೊಂದು ದುಡ್ಡು ಸಿಗುತ್ತಲ್ವೇ? ಇದೇ ವಾಸೆ. ನೈಟ್ ಟೈಮ್ ಹೋಗೋದು, ತೋಟ ಇರೋರು ಹೊಲ್ದಕ್ಕೆ ಹೋಗಿ ತೆಂಗಿನಕಾಯಿ ಬರ್ರಮ್ಮಂಗೆ ಕಿತ್ಕೊಂಬರೋದೇ ಇರೋದು. ಎಳ್ನೀರು ಇದಾವೆ, ಎಳ್ನೀರು ಕುಡಿಬೇಕು. ಎಳ್ನೀರು ಕುಡಿದ್ರೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಳಂಗಂತೆ. ಹ್ಞೂ, ಎಲ್ಲಡ ನಾನು ಏನಿಲ್ಲ. ಹ್ಞೂ, ನಾನು ಏನಿಲ್ಲ. ಕಾಯಿ ರೇಟ್ ಆಗ್ಬಿಟ್ಟವೆ. ಅದಕ್ಕೆ ಮತ್ತೆ ನಾನು ಇವಾಗ ಕೆಲಸಕ್ಕೆ ಹೋಗಲ್ಲ, ತೆಂಗಿನಕಾಯಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಎಲ್ಲನ ಕುಡ್ಕಿದ್ದೀನಿ. ಒಂದು 500 ಕಾಯಿ ಆಗ್ಬೋದೇನಪ್ಪ ಮಿನಿಮಮ್. ಎಲ್ಲ ಒಂದು 500 ಕಾಯಿ ಆಗ್ತವೆ. ಎಲ್ಲ ಸುತ್ತಾಡ್ಕೊಂಡು ಒಂದು 500 ಕಾಯಿ ಕುಡಿಕ್ಬಿಟ್ಟಿದ್ದೀನಿ.
ಮಗಳ, ಇವತ್ತು ಯೋಸಂತಂದು ನಮ್ಮ ಅಯ್ಯಪ್ಪ ಕಾಯ. ದಿನ ಒಂದು 5 10 ಕಿತ್ಕೊಂಬರೋನು. ಇವತ್ತು ಯಾಕೆ ಈಸೋಕಂತ ಕಾಯಿ ತಕೊಂಬಂದವನು? ಎಲ್ಲಿ ಸಿಕ್ಕಿದ್ವಯ್ಯನ ಈಸೊಂದು ಈಸೊಂದು ಕಾಯಿ ಇವತ್ತಂದವೆ?
ಹ್ಞೂ, ಇವತ್ತಂದವೇನೆ. ಎಲ್ಲ ನಾ ಹೇಳಿದ್ದೀನಿ, ಇವತ್ತು ಬರ್ತಾರೆ, ಟೆಂಪ ತಗೊಂಡು ಹಾಕ್ಕೊಂಡು ಹೋಗ್ತಾರೆ. 500 ಕಾಯಿ ಆಗ್ತವೆ ಅನ್ಸುತ್ತೆ. ಇವತ್ತಲ್ಲಿ ಭರ್ಜರಿ ಸಿಕ್ಕಿವು ಬಿಡು, ಭರ್ಜರಿ ತೆಂಗಿನಕಾಯಿ ಸಿಕ್ಕಿವು. ಅದಕ್ಕೆ ಎಲ್ಲ ತಗೊಂಬಂದ್ಬಿಟ್ಟು ಎಳ್ಳೀರೆಲ್ಲ ತಂದು ಕುಡಿ. ಎಳ್ಳೀರು ಒಂದು 10-20 ಕಿತ್ಕೊಂಬಂದು ತಲೆ ಕೆಳಗಡೆ ಕುಡ್ದು ಬಿಡ್ರಿ. ಹೆಂಗನ ಬುಲ್ ರೇಟ್ ಆಗ್ಯಾವಂತೆ ಕಾಯಿ. ಅದಕ್ಕೇನೆ 60 ರೂಪಾಯಿ 50 ರೂಪಾಯಿ ಒಂದೊಂದು ತಗೊಂಡೋಗ್ತೀವಿ ಅಂತ ಹೇಳಿವ್ರೆ. 50 ರೂಪಾಯಿಗೆ ಒಂದೊಂದು ತಗೊಂಡೋಗ್ತಾರಂತೆ. ನಾನು ಫೋನ್ ಮಾಡಿದ್ದೆ, ಬಂದು ತಗೊಂಡೋಗ್ರಿ ಅಂತೇಳಿ, ಬತ್ತೀವಿ ಅಂತ ಹೇಳೇವ್ರಿ. ನೋಡು, ನನ್ನ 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 ಏನಿಲ್ಲ, ನನ್ನ ತಲೆ ಕೆಟ್ಬಿಟ್ರೆ ನಾನು ನನ್ನ ಮಗ. ನನ್ನ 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 ಯಾವ್ದಕ್ಕೂ ಯೋಚನೆ ಮಾಡೋಂಥ ನನ್ನ ಮಗ ಅಲ್ಲ ನಾನು. ನನ್ನ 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 ತಲೆ ಕೆಟ್ಬಿಟ್ರೆ ಅದ್ರ ಕತೆನೇ ಬೇರೆ. ನನ್ನ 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 ತಲೆನೇ ಕೆಡಿಸಿ ಮಕ್ಕಳಲ್ಲ ನನ್ನ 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 ಹಂಗೆ. ಯಾರು ಹೇಳಿದ್ರು ಕೇಳೋಣ ಅಂತ ನನ್ನ ಮಗ ಅಲ್ಲ. ನೋಡು, ರಾತ್ರಿ ಹೊತ್ತು ಬಿಸ್ನೆಸ್ ಮಾಡೋದೈತಲ್ಲ, ಭಾಳ ಒಳ್ಳೇದು. ರಾತ್ರಿ ಹೊತ್ತು ಬಿಸ್ನೆಸ್ ಚೆನ್ನಾಗಿ ಮಾಡ್ಬೋದು.
ಹ್ಞೂ, ಆಮೇಲೆ ಸೀಗೆ ಬಿದ್ದೀಯಾ? ಹ್ಞೂ, ಆಮೇಲೆ ಪಂಚ ಉದ್ರಿಸ್ತಾರೆ. ಹ್ಞೂ, ಏನಿಲ್ಲ, ಸೀಗೆ ಬಿದ್ದುಬಿಟ್ರೆ ಪಂಚ ಉದ್ರಿಸ್ತಾರೆ ಕಣಣ್ಣ. ಹ್ಞೂ, ತೆಂಗಿನಕಾಯಿ ಶಾನೆ ರೇಟ್ ಐತೆ ಅಂತೇಳಿ ಆಮೇಲೆ ತೆಂಗಿನಕಾಯಿ ಕದ್ಯಕ್ಕೆ ಹೋಗಿ ನೀನು ಆಮೇಲೆ ಸಿಗಿ ಬಿದ್ದೀಯಾ? ಹ್ಞೂ, ಏನಿಲ್ಲ, ಪಂಚ ಉದ್ರಂಗೈತಾರೆ. ಹ್ಞೂ, ಒಳ್ಳೆಯಾರಲ್ಲ ಈ ಊರಾರು.
ಏ ಬಿಡು, ನೀನೇನು ತಲೆ ಕೆಡಿಸಬೇಡ. ಇವತ್ತು ಫುಲ್ ಪಾರ್ಟಿ. ಯಾಕಂದರೆ ನೋಡಲ್ಲಿ ಇಷ್ಟೊಂದು ಒಂದೇ ದಿನ ಯಾವುದೋ ಒಂದು ಒಳ್ಳೇದು ಇದು ಸಿಕ್ಬಿಡ್ತು. ಇನ್ನೂ ಇದಾವೆ, ಇನ್ನೂ ನೋಡ್ಕೊಳೈನಿ. ಕೆಳಗೆ ಇದಾವೆ, ಕೈಗೆ ಜಂಗ ಥರ ಬೇರೆ ಇದ್ವು. ಅವನ್ನೆಲ್ಲ ಕಿತ್ಕೊಂಬಂದೆ. ಇನ್ನಿನ್ನು ಮ್ಯಾಲ ಮೇಲೆ ಇದಾವೆ, ಒಂದು ರೋಟಿ ತಗೊಂಡು ಹೋಗ್ತೀನಿ. ರಾತ್ರಿಗೆ ಹೋಗ್ತೀನಿ, ಬೆಳಗಿನ ಜಾವಕ್ಕೆ ಹೋಗ್ತೀನಿ ಸುಮ್ಮನೆ. ಸೊಳಿಯಾಗ ಯಾರು ಎದ್ದು ಎದ್ದು ಬರಲ್ಲ. ಬೆಳಗಿನ ಜಾವ ಒಂದು 5:30 6 ಗಂಟೆ ಹಂಗೆ ಹೋಗ್ಬಿಟ್ರೆ ಯಾರೇನು ಬರಲ್ಲ ಸೊಳಿಯಾಗಿ. ಯಾರು ಅಪ್ಪನ ಹೊಲ್ದ ಕಡೆಗೆ ಎದ್ದು ಬರಲ್ಲ ಸೊಳಿಯಲ್ಲ, ಅದಕ್ಕೆ ಯಾರು ಎದ್ದು ಬರಕ್ಕೆ ಹೋಗಲ್ಲ. ನೋಡು ಹೆಂಗೆ ತೆಂಗಿನಕಾಯಿ ಬಿಸ್ನೆಸ್ ಹೆಂಗೈತಲ್ವೇ? ಹಿಂಗೆ ಮಾಡ್ಕೊಂಡಿದ್ರೆ ಆರಾಮಾಗಿರ್ಬೋದು.
ಓ, ಏನಿವತ್ತು ನಮ್ಮ ಅಪ್ಪಾಜಿ ಇಷ್ಟೊಂದು ತೆಂಗಿನಕಾಯಿ ತಂದಿದೆಯಲ್ಲ? ಓ, ಇವತ್ತು ಫುಲ್ ಜೋರಾಗೈತೆ.
ಯಾವುದೋ ಒಂದು ಆಫರ್ ಸಿಕ್ತು ಕಣಮ್ಮ. ಆಫರ್ಗಳು ಸಿಕ್ಕಿದ್ವೇಳು ಅದಕ್ಕೇನೆ. ಒಳ್ಳೆ ಯಾವನೋ ಒಂದೆರಡು ಹಿಂಗೆ ಈ ಊರಾಗಲ್ಲಿದ್ರೆ ಈ ದಿವಸ ಹಿಂಗೆ ಬೇರೆ ಊರ್ ಕಡೆಗೆ ಹೋಗ್ತಿದ್ದೆ. ಇವಾಗ ಏನಿಲ್ಲ, ಇಲ್ಲೇನೆ. ಎಲ್ಲ ಕಿತ್ಕೊಂಡ್ ಬಂದ್ಬಿಟ್ಟೆ. ನಾನು ತಲೆನೇ ಕೆಡಿಸಮಲ್ಲ ನಾನು. ನೀನು ನಾನು ಯಾತು ನಾನು ಇಲ್ಲೋಡು, ಮರ ಹತ್ತದ್ರಾಗ ನಾನು ಎಕ್ಸ್ಪರ್ಟು. 5 ನಿಮಿಷಕ್ಕೆ ಕಿತ್ತಾಕ್ಬಿಟ್ಟು ಮರ ಹತ್ಬಿಟ್ಟು ನಾನೇನಿಲ್ಲಿ ಕೋತಿ ಮಂಗಣ್ಣ ಆಡ್ರದಂಗಾಗೋಯ್ತಿ. ನಾನು ತಲೆ ಕೆಟ್ಬಿಟ್ರೆ ನಾನು ಅಷ್ಟೇ. ನಾನು ಯಾಕೆ ಕೇಳಲ್ಲ, ನಾನು ಯಾಕೆ ಹೆದರಿಕೆ ಮಾಡೋ ಅಂತ ನನ್ನ ಮಗ ಅಲ್ಲ ನಾನು.
ಅಯ್ಯೋಯಪ್ಪ, ತೆಂಗಿನಕಾಯಿ ಕಾಯಿ ಏ ನಿಮ್ಮಪ್ಪ ಎಂತ ಮಸ್ತ್ ಕೂಡೋ ಇದಾವನಪ್ಪ. ಹ್ಞೂ, ಇವತ್ತು ಯೋಸನ್ ತಂದವನಿ. ದಿನ ಹತ್ತತ್ತು ಕಾಯಿ ಕಿತ್ಕೊಂಬಂದು ರಾತ್ರಿ ಹೊತ್ನ ದಿನ ಹತ್ತತ್ತು ಕಾಯಿ ಕಿತ್ಕೊಂಬರೋನು. ಇವತ್ತೇನು ಶಾನೆ ಕಿತ್ಕೊಂಬಂದವನಿ. ಎಲ್ಲ ಯಾರು ಹೊಲ್ದಾಗ ಕೆಳಗೆ ಸಿಕ್ಕಿವಂತಿ. ಅದಕ್ಕೆ ಎಳ್ಳೀರು ಕಾಯಿ ಎಲ್ಲ ಕಿತ್ಕೊಂಬಂದೈತಿ. 2 ಚೀಲ ಕಾಯಿ ಓಸಿ ಎಳ್ಳೀರು ನೋಡು, ಒಂದು 20 ಎಳ್ಳೀರು ಎಲ್ಲ ಕಿತ್ಕೊಂಬಂದೈತಿ. ಹ್ಞೂ, ಬಾ ಅಮ್ಮ, ಎಳ್ಳೀರು ಕುಡಿ ಅಮ್ಮ ಅಂತ. ಎಳ್ಳೀರು ಎಳ್ಳೀರು ಅಂತೈತಿ. ಬಾ, ಎಳ್ಳೀರು ಕುಡಿ ಬಾ. ಏ ಅವು ಯೋಸಂದ ಕಾಯಿ ಯಾರಿಗಾನ ಕೊಡಕ್ಕಿಲ್ರಿ. ಇವಾಗ ಚೆನ್ನಾಗೈತಂತೆ ರೇಟು. ಹ್ಞೂ, ಹೆಂಗತ್ಲಾಗೆ ನೋಡು, ಹೆಂಗ ರಾತ್ರಿ ಹೊತ್ನ ಕಿತ್ಕೊಂಬರೋದ್ರಿಂದ ಯಾರಿಗೂ ಗೊತ್ತಾಗೋದಿಲ್ಲ. ಹ್ಞೂ, ಕಾಯೆಲ್ಲ ಚೆನ್ನಾಗಿ ರೇಟ್ ಐತಿ. ಹ್ಞೂ, ನಾನು ಹೆಂಗ ಮನೆಯಿಂದ ಹಾಕಿದ್ನಿ. ಎಲ್ಲನ ಎಲ್ಲಿ ಬತ್ತವೆ, ನಿಮ್ಗೆ ಎಲ್ಲಿ ಬತ್ತವೆ ಅಂತಾರೆ. ಹ್ಞೂ, ನಾನು ಅದಕ್ಕೆ ನಮ್ಮ ಅಮ್ಮನಿರೂರಾಗೆ ಅಲ್ಲಿ ಅವರವು ತೆಂಗಿನ ತೋಟ ಇದ್ದಾವೆ, ಅಲ್ಲಿ ಕಡ್ಕೊಂಡು ತಕೊಂಬಂದಿದ್ವಿ ಅಂತ ಹೇಳಿ ಹೇಳಿದೀನಿ. ಹ್ಞೂ, ಎಲ್ಲನ ಎಲ್ಲಿ ಬತ್ತವೆ, ನಿಮ್ಗೆ ಎಲ್ಲಿ ಬತ್ತಾವ ಕಾಯಿ, ನಿಮ್ಗೆ ಎಲ್ಲಿ ಬತ್ತಾವ ಕಾಯಿ ಅಂತಾರೆ, ಮಾರ್ತೀವಿ ಅಂತಂದ್ರೆ. ಅಜ್ಜಿ ಸುಮ್ಮನಿರು, ಇವಾಗ ನಾವು ಒಟ್ಟಿಗೆ ಕೊಡೋದಕ್ಕಾಗುತ್ತೆ. ಹ್ಞೂ, ಒಟ್ಟಿಗೆನೆ ಯಾರನ ಬರ್ತಾರಲ್ಲ ಹಾಕೊಂಡು ಹೋಗೋರು, ಅಂಥವ್ರಿಗೆ ಟೆಂಪ ತೊಗೊಂಡು ಬರ್ತಾರಲ್ಲ ಕಾಯಿ ವ್ಯಾಪಾರದವರು, ಅಂಥವ್ರಿಗೆ ಕೊಡೋಕ್ಕಾಗುತ್ತೆ. ಹ್ಞೂ, ನಾವು ಇಲ್ಲೆಲ್ಲ ಚಿಲ್ಲರೆ ಗಿಲ್ರೆ ಎಲ್ಲ ಕೊಡೋದು ಬೇಡ, ಸುಮ್ಮನಿರು. ಇವಾಗ ಚೆನ್ನಾಗೈತೆ ರೇಟು. ಹ್ಞೂ, ಒಂದು 500 ಕಾಯಿ ಕುಡಿಕೆ ತಲೆನಪ್ಪ ನೀನು?
ಏ, ಒಂದು 500 ಐತೆ ಪಕ್ಕ, ಒಂದು 500 ಕಾಯಿ ಆಗ್ತವೆ. ಹ್ಞೂ, ನಾನು ಕುಡ್ಕಿರೋದು 500 ಕಾಯಿ ಆಗ್ತವೆ, ಪಕ್ಕ ಆಗ್ತವೆ. ಹ್ಞೂ, ಯಾಕಂದ್ರೆ ನೀನು ಸುಮಾರು ಕೊಯ್ದವು ಅವು. ನೀನು ಅಷ್ಟಿಷ್ಟೆಲ್ಲ ನೀನು ಇವಾಗ 60 ರೂಪಾಯಿಗೆ 70 ರೂಪಾಯಿಗೆ ಒಂದು ಕಾಯಿ ಅಂತಿ ಬೆಂಗಳೂರಿಗೆ ತಗೊಂಡೋಗಿ ಒಂದೊಂದು ಹೋಲ್ಸೇಲಾಗೆ ನಾವು 50 ರೂಪಾಯಿಗೆ ಒಂದೊಂದು ಕೊಡ್ತೀವಿ ಅಂತ ಅಂದ್ರೂ ಬಾಯಿಸ್ಬಿಡ್ತಾರೆ. ಹ್ಞೂ, ಅದಕ್ಕೆ ಹೇಳಿ 50 ರೂಪಾಯಿ ಕಮ್ಮಿ ಕೊಡಲ್ಲ ಅಂತೇಳಿ ಯಾರೋ ಬಂದು ಕೇಳಿರು ಬರ್ತಾರಂತೆ. ಅದಕ್ಕೆ ಯಾಕೆ ಕಳಿಸ್ಬಿಡೋಣ ಇನ್ನೇನು ಅಂತ, ಚೆನ್ನಾಗಿ ರೇಟ್ ಸಿಕ್ತಾಗ ದುಡ್ಕೊಬಿಡ್ಬೇಕು, ಚೆನ್ನಾಗಿ ರೇಟ್ ಸಿಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಹ್ಞೂ, ಚೆನ್ನಾಗಿ ರೇಟ್ ಸಿಗ್ತೈತೆ ಇವಾಗ, ಮಾರ್ಕೆಬಿಟ್ರೆ ಚೆನ್ನಾಗಿ ಆಗ್ತೈತತ್ತ.
ಹ್ಞೂ, ಮಾರ್ಕೆತಿರು ನೀರಿಲ್ದಂಗಾರ ಕೊಪ್ರೆ ಆದ್ರೆ ಏನು ರೇಟ್ ಸಿಗಲ್ಲ. ಕಾಯಿ ಇದ್ದಾಗ ತನ ರೇಟ್ ಸಿಗುತ್ತೆ. ಹ್ಞೂ, ಸುಮ್ಮನೆ ಮಾಡ್ಕೊಂಬದೆ ಒಳ್ಳೇದು. ಇವಾಗ ಚೆನ್ನಾಗಿ ರೇಟ್ ಐತಿ. ಹ್ಞೂ, ಎಳ್ನೀರೆಲ್ಲ ಯೋಸಂತ ಕೊಚ್ಕೊಡು ಎಲ್ಲರಿಗೂ ಒಂದೊಂದ ತಲೆ ಕೆಳಲ್ಲಿ ಕುಡ್ದು. ಇವಳು ಅಮ್ಮಣಿನೂ ಕೆಲ್ಸಕ್ಕೆ ಹೋಗ್ತಾಳೆ. ಹ್ಞೂ, ಇನ್ನೇನು ನಮಗೇನೇನು ಬರಿಲ್ಲ. ಹೆಂಗ ಸಾಕು, ಹಿಂಗೆ ದಿನ ಹತ್ತತ್ತು ಕಾಯಿ ತಗೊಂಬಂದ್ರು ಸಾಕು ನೀನು ರಾತ್ರಿ ಹೊತ್ನಾಗ ಹೋಗಿ.
ತೋ, ನೀನು ತಲೆ ಕೆಡಿಸಬೇಡ. ದಿನ 10-10 ಕಾಯಿ ಏನು 20 ಕಾಯಿ ತಗೊಬತ್ತೀನಿ ನಾನು. ಏನಿಲ್ಲ, ಮರ ಹತ್ತದೇನು ನನಗೇನು ಈಸಿ ಅಂತ. ಕತ್ಲ ಬೇಕಾದ್ರೂ ನಾನು ಮರ ಹತ್ತು ಬಿಡ್ತೀನಿ. ಹ್ಞೂ, ಏನು ಬೇಕಾದ್ರೆ ನಾನು ಇಲ್ಲೋಡು, ನಾನು ಏನಂತ ಇದಲ್ಲ ಬಿಡು. ನನ್ನ ತಲೆನೇ ಕೆಡಿಸ್ಕೊಂಬಕ್ ಹೋಗಲ್ಲ. ನನಗೇನು ಅದೆಲ್ಲ ಮರ ಹತ್ತದೆಲ್ಲ ಲೆಕ್ಕ ಅಲ್ಲ. ಹ್ಞೂ, ನಿನ್ನ ಕೆಲ್ಸಕ್ಕೆ ಹೋಗಮ್ಮ, ಹೇಳ್ತೀನಿ. ಬಂಗಾರದ ಅಂಗಡಿಯಾಗೆ ನಿನಗೆ ಕೆಲಸ, ನಂದಿದ್ದು ರಾತ್ರಿ ಹೊತ್ತಿನ ಬಿಸ್ನೆಸ್ಸು. ಈ ಬ್ಯಾದತ್ನಾಗ ಯಾರನ್ನ ಕೆಲ್ಸಕ್ಕೆ ಕರೆದ್ರೆ ರಾತ್ರಿ ರಾತ್ರಿ ಹೊತ್ನಾಗ ಈ ಕೆಲಸ ಬೇರೆ, ಎದ್ದತ್ನ ಬೇರೆನೇ. ನಾನು ಹೋಗ್ತೀನಿ ಕೆಲಸಕ್ಕೆ. ಏನು ಹಂಗೇನೇನು ಬರೀಲ್ಲ ಇವಾಗ, ನಿನ್ನ ತಲೆ ಕೆಡ್ಸ್ಕೊಂಬೋಗ್ಬೇಡ. ನಾನು ಇಲ್ಲೋಡು, ನನ್ನ ತಲೆ ಕೆಟ್ಬಿಟ್ರೆ ನಾನು ನನ್ನ ಮಗ ನಾನು. <laughs> ನಾನು ಇವತ್ತು ಭರ್ಜರಿ ಬಿಸ್ನೆಸ್ ನನಗೆ. ಯೋಸನ್ ಕಾಯಿ ನೋಡು. ಹ್ಞೂ, ಒಂದು 50 ಕಾಯಿ ಇದೆ ಇವತ್ತು.
ಹೆಂಗೆ ಹೊತ್ಕೊಂಬಂದು ಇಸನ್ ಕಾಯಿ ಒಂಥರ ಕಳ್ಳಿದ್ದಂಗೆ ಕಾಣೆ ಇವನು. ಅಯ್ಯಪ್ಪ ದೇವ್ರಿ. ಹ್ಞೂ, ಕಳ್ಳು ಹೊತ್ಕೊಂಬಂದಂಗೆ ಆಗೈತಿ. ಹೆಂಗೆ ಹೊತ್ಕೊಂಬಂದ್ನೋ ಏನೋ, ಆಟೊತ್ನಾಗ ಕತ್ಲಾಗೆ ಹೆಂಗೆ ಹೊತ್ಕೊಂಬಂದಪ್ಪ.
ಏನಿಲ್ಲ, ಅಯ್ಯಪ್ಪ ಏನು ಬೆಳಕಾಗೆ ತಕ ಮನಿಕೆಂತಾನೆ, 5 ಗಂಟೆ 5:30ಗೆ ಎದ್ದೋಗ್ತಾನೆ. ಆಟತ್ನಾಗ ಯಾರು ಬರಲ್ಲ ಅಂತ. ಇಷ್ಟು ದಿನ ರಾತ್ರಿ ಹೊತ್ನಾಗ ಸರ್ವತ್ನಾಗ 12 1 ಗಂಟೆಗೆ ಎದ್ದೋಗಾನು. ಇವಾಗ ಏನಿಲ್ಲ. ಹ್ಞೂ ಹ್ಞೂ ಬೆಳಗಿನ ಜಾವ ಎದ್ದೋಗಿತ್ತು ಇವತ್ತು. ಅದಕ್ಕೆ ಓದ್ಕೊಂಬಂದು ಹಾಕ್ಬಿಡ್ತು ಅಯ್ಯಪ್ಪ. ಏನಿಲ್ಲ, ಅಯ್ಯಪ್ಪ ಓದ್ಕೊಂಬತ್ತಾನೆ ಏನು ಬೇಡ ಅಂತಾರೆ ಕಾಲ್ಡಿ ಮಾಡ್ದಂಗೆ ಆಗುತ್ತೆ ನಮ್ಮ ಅಯ್ಯಪ್ಪ. ಏನು ಅದೆಲ್ಲ ಏನು ಲೆಕ್ಕಿಲ್ಲ. ಎರಡು ಚೀಲ ನೋಡು, ಈ ಎಳ್ಳೀರು 20 ಎಳ್ಳೀರು, ಒಂದು 50 ಕಾಯಿ. ಇವತ್ತೇನು ಭರ್ಜರಿ ಸಿಕ್ಬಿಟ್ಟವು ನಮ್ಮ ಅಯ್ಯಪ್ಪಗೆ, ಅದೃಷ್ಟ ಏನಕ್ಕೈತಿ ಇವತ್ತು.
ಹ್ಞೂ, ಮತ್ತೆ ಏನು ಅನ್ಕೊಂಡಿದ್ಯಾ? ನೀನು ನಾನು ಇಲ್ಲೋಡು, ನಾನು ತಾಲ್ ಕೆಟ್ಬಿಟ್ರೆ ನಾನು ಓದ್ತೀನಿ ನನ್ನ ಮಗ. ನಾನು ತಾಲ್ ಕೆಟ್ಬಿಟ್ರೆ ನಾನು ನನ್ನ ಅದ್ರ ಕಥೆನೇ ಬೇರೆ ನಾನು. ಹ್ಞೂ, ಎಲ್ಲರಂತೆ ಅಲ್ಲ ನಾನು. ನಾನು ಇಲ್ಲೋಡು, ನಾನು ಏನಿಲ್ಲ.
ಅಮ್ಮ, ನಾನು ಇವತ್ತು ಕೆಲ್ಸಕ್ಕೆ ಹೋಗ್ತೀನಿ ಕಣಮ್ಮ. ಹ್ಞೂ, ಸರಿ ಕಣಮ್ಮ, ಆಯಿತು. ಹ್ಞೂ, ಹೆಂಗ ಒಳ್ಳೆಯ ಕೆಲಸ ಸಿಕ್ತು, ಹೋಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಬಾ. ಹ್ಞೂ, ನೋಡಪ್ಪ ಹೆಂಗೆ ಐದಾಳೆ ಅನ್ಕೋಬೇಕು. ಹ್ಞೂ, ಹಂಗಿರ್ಬೇಕು ನಾವು.
ಎಳ್ನೀರು ಕುಡ್ದೋಗಮ್ಮ, ಕುಡ್ದೋಗು. ಒಂದೇ ಪಟ್ಟು ಒಂದು ಎರಡು ಎಳ್ನೀರು ಕುಡ್ದೋಗ್ಬಿಡು, ಕೊಚ್ಚಿ ಕೊಡ್ತೀನಿ. ಗಟ್ಟ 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 ಕುಡ್ದು ಬಿಡು. ಒಂದು ಗ್ಲೂಕೋಸ್ ಬಾಟ್ಲಿ ಹಾಕಿ ಹಣ್ಣಂಗೆ. ಹ್ಞೂ, ಎಳ್ನೀರು ಕುಡ್ದು ಬಿಟ್ರಿ.
ಬೇಡ ಬಿಡಪ್ಪ, ಕೊಚ್ಚಿಕ್ಕು, ಸಾಯಂಕಾಲ ಬಂದು ಕುಡಿತೀನಿ. ಇವತ್ತು ಫಸ್ಟ್ ಡೇ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೇನೆ ಬೇಗ ಹೋಗಬೇಕು. ಅವರು ಬಂದ್ಬಿಡಿ ನಾಳೆಯಿಂದಲೇ ಕೆಲಸಕ್ಕೆ ಅಂತ ಹೇಳಿ ನೆನ್ನೆನೇ ಹೇಳಿದರು. ಅದಕ್ಕೋಸ್ಕರನೇ ಇವತ್ತು ಬೇಗ ಹೋಗ್ತೀನಿ. ಹ್ಞೂ, 10 ಗಂಟೆ ಕರೆಕ್ಟಾಗಿ ಅಲ್ಲಿರ್ಬೇಕಂತೆ. 10 ಗಂಟೆ ಕರೆಕ್ಟಾಗಿ ಅಲ್ಲಿದ್ದರೆ ಕೆಲಸ ಚೆನ್ನಾಗಿ ನಮಗೆ ಕೊಡ್ತಾರೆ, ಎಲ್ಲದರಲ್ಲೂ ಕೆಲಸ ಕೊಡ್ತಾರೆ ಅಂತ ಹೇಳಿ ಹೇಳ್ತಾಯಿದ್ರು. ಹ್ಞೂ, ಅದಕ್ಕೇ ನಾನು ಹೋಗಬೇಕು. ಸಾಯಂಕಾಲ ಬಂದು ಕುಡಿತೀನಿ, ನೀವು ಕೊಚ್ಕೊಂಡು ಕುಡೀರಿ. ಹ್ಞೂ, ಹಂಗೆ ಹೆಂಗೆ ಹೊತ್ಕೊಂಬಂದಪ್ಪ ಸ್ವಾಮಿ ದೇವ್ರೆ. ಹ್ಞೂ, ಬೋಲ್ ಭಾರ ಇರ್ತವೆ ಕಾಯಿ ಎಳ್ಳೀರು ಎಲ್ಲನ. ಎರಡು ಚೀಲ ಹೊತ್ಕೊಂಬಂದವನಲ್ಲ ಕಾಯಿ. ಅಬ್ಬಬ್ಬೋ, ಇವನು ಒಂಥರ ಕಾಲ್ಡ್ ಮಾಡ್ದಂಗೆ ಕಾಣ ಒಂದೊಂದು ಸತಿ. ಏನಿಲ್ಲ, ಹ್ಞೂ, ಸಿಕ್ಕಬಿಟ್ರೆ ಏನಿಲ್ಲ, ಗುಂಡಾಂತರ ಮಾಡ್ತಾನೆ ಯಮ್ಮ ಅಷ್ಟೇ. ಮತ್ತೆ ಯಪ್ಪ ಒಂದು ಈಟು ಸಿಕ್ಕಬಿಟ್ರೆ ಏನಿಲ್ಲ. ಹ್ಞೂ, ಅಯ್ಯೋ, ನೀವು ರಾತ್ರಿ ಹೊತ್ನ ಮತ್ತೆ ಹಿಂಗೆ ಕಾಯಿ ತಂದಿರವೆ. ಮತ್ತು ನಮ್ಮ ಮನೆ ಕಾಯಿ ನಮ್ಮದೆಲ್ಲ ಐತಿ, ಇಲ್ಲ ಅಂದ್ರೆ ತಾಟ ತಾಟಿಲ್ಲ ಏನಿಲ್ಲ. ನಮ್ಮ ಅಯ್ಯಪ್ಪ ಅಲ್ಲಿ ನಮ್ಮೂರವ ಹಂಗೆ ಮತ್ತೆ ಏನೋ ತಗೊಂಬಂದ್ರೆ ಏನೇನೋ ಹೋಗಿ ಒಂದು 10 ಕಾಯಿ ಕಿತ್ಕೊಂಬಂದ್ಬಿಡೋದು ರಾತ್ರಿ ಹೊತ್ನ. ರೊಟ್ಟಿ ತಗೊಂಡೋಗಿ ಕಿತ್ಕೊಂಬಂದ್ಬಿಡೋದು ರಾತ್ರಿ ಹೊತ್ನಾಗ. ಏನು ಬೇಕಿದ್ರು ನಮಗೆ ರಾತ್ರಿ ಹೊತ್ನಾಗ ತಂದು ಬಿಡೋದು. ಯಾರನ್ನ ತರಕಾರಿ ಬೆಳೆದಿರಲಿ, ಯಾರನ್ನ ಯಾವ ಥರ ಹಾಕ್ಬಿಟ್ಟಿದ್ರೆ ಹೋಗಿ ರಾತ್ರಿ ಹೊತ್ನಾಗೆ ಕಿತ್ಕೊಬತ್ತಿದ್ದು. ಹ್ಞೂ, ಇವ್ರು ಬಾಳೆಗೊನೆ ಎಲ್ಲ ಹಾಕಿರೋರಲ್ಲ, ಹೋಗಿ ಸರ್ವತ್ನಾಗೆ ಬಾಳೆಗೊನೆಗಳು ಎರಡು ಎರಡು ಎಲ್ಲ ಇಂಥದ್ದು ಇಲ್ಲ ನಮ್ಮಂಗಿಲ್ಲ. ಯಾತ ರಾತ್ರಿ ಹೊತ್ನಾಗ ಯಾಕೆ ಸಿಗುತ್ತಾ ಅದನ್ನ ಎಳ್ಕೊಂಬಂದ್ಬಿಡೋದೆ. ಹ್ಞೂ, ನಮ್ಮ ಅಯ್ಯಪ್ಪ ಹಿಂಗೆ.
ಎಳ್ನೀರು ಕಾಯಿ ಎಲ್ಲ ರಾತ್ರಿ ಹೊತ್ನಾಗ ಧ್ವಂಸ. ಹ್ಞೂ, ನನ್ನ ಕೈ ಸಿಕ್ಬಿಟ್ರೆ ಫಿನಿಶ್. ಹ್ಞೂ, ಏನಿಲ್ಲ, ಇವತ್ತೊಂದು 50 ಕಾಯಿ, ಒಂದು 20 ಎಳ್ನೀರು ಭರ್ಜರಿ ಸಿಕ್ಬಿಟ್ಟು. ಹ್ಞೂ, ಯಾರ ಕಡ್ದಿರ್ಲಿಲ್ಲ, ಎಲ್ಲ ಕಿತ್ಕೊಂಬಂದ್ಬಿಟ್ಟೆ ಹೋಗಿ ನೋಡಿ. ಹ್ಞೂ, ಏನಿಲ್ಲ, ನಾನು ಏನು ರಾತ್ರಿ ಹೊತ್ನಾಗ ಹೋಗ್ಬಿಟ್ರೆ ನಾನು ಏನಿಲ್ಲ, ಕಾಯಿ ಕೇಳೋದ್ರಾಗ ಎಕ್ಸ್ಪೋರ್ಟ್. ನಾನು ಚೀಲ ತಗೊಂಡೋಗ್ತೀನಿ, ಕಿತ್ಕೊಂಬಂದು ಹಾಕ್ಕೊಂಬಂದು ಕಳಕ್ಕೆ ಹಾಕಿ ಒಂದು ಬಿಡ್ತೀನಿ ನಾನು. ಹ್ಞೂ, ನಾನು ಏನಿಲ್ಲ, ನಾನು ಯಾಕೆ ಹೆದ್ರಿಕೆಮ ಅಂತ ನನ್ನ ಮಗ ಅಲ್ಲ. ನಾನು ತಲೆ ಕೆಟ್ಬಿಟ್ರೆ ನಾನು ಒತ್ತು ನನ್ನ ಮಗ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.